Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯಲ್ಲಿ ಅಜ್ಜಿ ಇದ್ದವಳು ಪೂಜೆಗೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿರ್ತಾರೆ. ಅಜ್ಜಿ ಇದ್ಬಿಟ್ಟು ನಮ್ಮ ಶಾರದಾ ಯಾವಾಗಲೂ ಕೂಡ ಪೂಜೆಗೆ ಮೊದಲು ದಾಸವಾಳದ ಹೂವನ್ನೇ ತೊಗೊಂಡು ಬರ್ತಿದ್ಲು, ಈಗ ದಾಸವಾಳದು ತರೋರೇ ಇಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿ ಮಾತಾಡ್ತಿರ್ಬೇಕಾದ್ರೆ ಭೂಮಿ ಅಷ್ಟು ಬೇಗ ದಾಸವಾಳದ ಹೂವನ್ನ ಕುಯ್ಕೊಂಡು ತೊಗೊಂಡು ಬರ್ತಾ ಇರ್ತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ಅಜ್ಜಿ ಮಾತಿಗೆ ಭೂಮಿ ಆ ದಾಸವಾಳದ ಹೂವನ್ನ ಹಿಡ್ಕೊ ಬರ್ತಿದ್ದಿದ್ದನ್ನು ನೋಡಿ ಫುಲ್ ಶಾಕ್ ಆಗ್ತಾರೆ. ಇನ್ನು ಶ್ರವಣ್ ಭೂಮಿನ ನೋಡಿಬಿಟ್ಟು ಸೇಮ್ ಶಾರದಾನೇ ಬರ್ತಿದ್ದಾಳೆ ಅನ್ನೋ ರೀತಿ ಶ್ರವಣ್ ಶಾಕ್ ಆಗ್ತಾನೆ. ಏನಿದು, ಭೂಮಿ ಶಾರದಾ ಥರನೇ ಕಾಣಿಸ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ಗೆ ಕೂಡ ಶಾಕ್ ಆಗುತ್ತೆ. ಇನ್ನು ಸಂಗೀತ ಇದ್ದವಳು, ಭೂಮಿ ನೀನು ದಾಸವಾಳದ ಕುಯ್ಕೊಂಡು ಬರೋಕ್ಕೆ ಯಾವಾಗ ಹೋಗಿದ್ದೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ಮೊದಲು ದೇವ್ರಿಗೆ ದಾಸವಾಳದ ಹೂವನ್ನೇ ಇಡಬೇಕಲ್ವ, ಹಾಗಾಗಿ ನಾನು ಅವಾಗಲೇ ಕುಯ್ಕೊಂಡು ಬರೋಕ್ಕೆ ಹೋಗಿದ್ದೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ಉರ್ಕೊಳ್ತಾ ಇರ್ತಾರೆ. ಏನಿದು, ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಮಾಡ್ತಾಳಲ್ಲ ಇವಳು, ಯಾವಾಗಲೂ ಕೂಡ ಇವಳದೇ ಮೇಲಿರಬೇಕಲ್ಲ ಅಂತ ಹೇಳಿ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ತುಂಬಾ ಉರ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಪೇಕ್ಷಾ ಇದ್ದವಳು, ಏಯ್ ಟೀ ಅಂಗಡಿಯವಳೆ, ಮೊದಲು ಅದನ್ನು ಮನಸ್ವಿನಿಗೆ ಕೊಡು, ಅವಳು ಮೊದಲು ದೇವರಿಗೆ ಇಡಬೇಕು, ನಂತರ ನೀನು ಇಡುವಂತೆ, ಮುಖ ಏನು ನೋಡ್ತಾ ಇದೀಯಾ ಅಂತ ಹೇಳಿ ಈ ಕಡೆ ಅಪೇಕ್ಷಾ ಭೂಮಿಗೆ ಜೋರು ಮಾಡಿದಾಗ ಸರಿ ತಗೊಳ್ಳಿ ಅಂತ ಹೇಳಿ ಭೂಮಿ ಈ ಅಶ್ವಿನಿಗೆ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಹಾಗೆ ಕೊಡೋದಕ್ಕೆ ಅಂತ ಹೇಳಿ ಹೋಗಿದ ತಕ್ಷಣವೇ ಭೂಮಿಗೆ ಮಿಸ್ಸಾಗಿ ಕಾಲು ಜಾರ್ಬಿಟ್ಟು ಹೂವನ್ನ ಕೆಳಗಡೆ ಬಿಡೋದಕ್ಕೆ ಹೋದಾಗ ಹೂವು ದೇವ್ರ ಮೇಲೆ ಹೋಗುತ್ತೆ. ಅದನ್ನು ನೋಡಿದ ತಕ್ಷಣವೇ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆದರೆ ಅಪೇಕ್ಷೆ ಇದ್ದವಳು, ಏ ಟೀ ಅಂಗಡಿ, ನಿನಗೆ ಸ್ವಲ್ಪನೂ ಕೂಡ ಕಣ್ ಕಾಣೋದಿಲ್ವೇನೆ, ನೀನು ಹೂವೆಲ್ಲ ಕೆಳಗಡೆ ಹಾಕ್ಬಿಟ್ಟಿಯಲ್ಲ ಅಂತ ಹೇಳಿ ಬೈದಾಗ ಶ್ರವಣ್ ಇದ್ದವನು, ಅಪೇಕ್ಷಾ ಏನಿದು, ನೀನು ಎಲ್ಲದಕ್ಕೂ ಭೂಮಿನ ಆ ರೀತಿ ರೇಗ್ತಾ ಇದೆಯಲ್ಲ, ಅದು ದೇವ್ರ ಮೇಲೆ ತಾನೇ ಬಿದ್ದಿದ್ದು, ಅಷ್ಟಕ್ಕೂ ಯಾಕೆ ಈ ಥರ ಆಡ್ತಾ ಇದೆಯಾ ಅಂತ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಶ್ರವಣ್ ಕೂಡ ಬೈತಾನೆ. ಇನ್ನು ಸಂಗೀತಂಗೆ ತುಂಬಾ ಖುಷಿಯಾಗುತ್ತೆ, ಭೂಮಿ ಒಳ್ಳೆ ಕೆಲಸನೇ ಮಾಡಿದಾಳೆ ಅಂತ ಹೇಳಿ. ಇನ್ನು ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ತುಂಬಾ ಸಿಟ್ಟು ಮಾಡಿಕೊಂಡು ನಿಂತಿರ್ತಾರೆ. ಇನ್ನು ಅಶ್ವಿನಿ ಹಾಗೆ ದೇವಯಾನಿ ಮನಸ್ಸಲ್ಲೇ ಮಾತಾಡ್ತಾ ಇರ್ತಾರೆ, ಏನು ಮೇಡಮ್ ಇದು, ಈ ಭೂಮಿ ಯಾವಾಗಲೂ ಅಡ್ಡ ಬರ್ತಾಳಲ್ಲ ಅಂತ ಹೇಳಿ. ಇನ್ನು ಪೂಜೆಗೆ ಯಾರು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಪುರೋಹಿತರು ಕರೆದ ತಕ್ಷಣವೇ ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ಕೂತ್ಕೊಳ್ತಾರೆ. ಕೂತ್ಕೊಂಡಿದ್ದ ತಕ್ಷಣವೇ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅಜಿತ್ ಇದ್ದವನು ಭೂಮಿನೇ ನೋಡಿಕೊಂಡು ಪೂಜೆನ ಮಾಡ್ತಾ ಇರ್ತಾನೆ. ಮಾಡಬೇಕಾದ್ರೆ ಮಿಸ್ಸಾಗಿ ಅಶ್ವಿನಿ ನೀನು ಆರತಿ ಬೆಳಗ್ಗೆ ಬರಮ್ಮ ಅಂತ ಹೇಳಿ ಕರೆದ ತಕ್ಷಣವೇ ಅಶ್ವಿನಿ ಬೆಳಗ್ತಾ ಬೆಳಗ್ತಾ ಆರತಿ ತಟ್ಟೆನ ಕೆಳಗಡೆ ಹಾಗೆ ಕೈ ಬಿಡ್ತಾಳೆ. ಭೂಮಿ ಅದನ್ನು ಪಟ್ಟಂತ ಆರತಿ ತಟ್ಟೆನ ಕೈಲಿ ಹಿಡ್ಕೊಂಡಿದ್ದ ತಕ್ಷಣವೇ ಮನೆಯವರೆಲ್ಲರೂ ಕೂಡ ತಟ್ಟೆ ಬಿದ್ದೋಯ್ತು ಅಂತ ಹೇಳಿ ಶಾಕ್ ಆಗ್ತಾರೆ. ಹಾಗೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಎದ್ದು ನಿಂತ್ಕೊಂಡು, ಏನಾಗಿಲ್ಲ, ಆರತಿ ತಟ್ಟೆ ಆರಾಮಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ನಿಂತ್ಕೊಳ್ತಾರೆ. ಇನ್ನೊಂದು ಕಡೆ ನಚಿಕೇತ ಹಾಗೆ ಅಜಿತ್ ಇಬ್ಬರು ಕೂಡ ಮುಖ ಮುಖ ನೋಡ್ಕೊತಾ ಇರ್ತಾರೆ, ಎಲ್ಲ ಪ್ಲ್ಯಾನ್ ಸಕ್ಸಸ್ ಅಂತ ಹೇಳಿ. ಹಾಗೆ ನಚಿ ಇದ್ದವನು ಎಲ್ಲ ಸಕ್ಸಸ್ ಇದೆ, ನೀನು ಆರಾಮಾಗಿ ಪೂಜೆ ಮಾಡೋಣ ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾನೆ. ಹಾಗೆ ಅಜಿತ್ ಇದ್ದವನು, ಶ್ರವಣ್ ಮಾವ ಆಲ್ರೆಡಿ ಈ ಅಶ್ವಿನಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರಲ್ಲ, ನಿಮ್ಮದೇ ರಿಪೋರ್ಟ್ ಬಂದಿದೆ ಅಲ್ವಾ ಅಂತ ಹೇಳಿದಾಗ, ಹೌದು, ಈಗ ಈ ವಿಷಯ ಯಾಕೆ ಪೂಜೆ ಸಮಯದಲ್ಲಿ ಅಂತ ಹೇಳಿದಾಗ, ಇದರಲ್ಲೇ ಟ್ವಿಸ್ಟ್ ಇರೋದು ಮಾವ, ನಿಮಗೆ ಸ್ವಲ್ಪನೂ ಕೂಡ ಗೊತ್ತಿಲ್ಲ, ಯಾಕಂದರೆ ಈ ಮುಂಚೆ ನಾನು ಇದನ್ನೆಲ್ಲ ಹೇಳಿದರೆ ನೀವು ಯಾರು ಕೂಡ ನನ್ನ ಮಾತನ್ನು ನಂಬ್ತಾನೆ ಇರಲಿಲ್ಲ ಅಂತ ಹೇಳಿದಾಗ ಅಶ್ವಿನಿ ಇದ್ದವಳು, ಅಯ್ಯೋ ಅಜಿತಂದು ಇದೇ ಆಯಿತು ಬರೀ, ಯಾವಾಗ ನೋಡಿದ್ರು ನನ್ನ ಮೇಲೆ ಇದೇ ರೀತಿ ಮಾಡ್ತಾನೆ. ಏ ಅಜಿತ್, ನಿನಗೆ ನನ್ನ ಬ್ಲಡ್ ಎಷ್ಟು ಬೇಕು ತಗೋ, ಆದರೆ ಈ ರೀತಿ ಹಿಂಸೆ ಕೊಡಬೇಡ ಅಂತ ಹೇಳಿ ಈ ಕಡೆ ಅಜಿತ್ಗೆ ತುಂಬಾ ಜೋರು ಮಾಡ್ತಾ ಇರ್ತಾಳೆ. ಆದರೆ ಅಜಿತ್ ಇದ್ದವನು, ಕೂಲ್ ಡೌನ್ ಕೂಲ್ ಡೌನ್, ಯಾಕಿಷ್ಟು ಗಾಬರಿ ಆಗ್ತಾ ಇದೆಯಾ, ಇನ್ನು ಪಿಕ್ಚರ್ ತುಂಬ ಇದೆ, ಇನ್ನೂ ಸ್ಟಾರ್ಟಿಂಗ್ ಇದು, ಆರಾಮಾಗಿರು ಅಂತ ಹೇಳಿದಾಗ ಈ ಕಡೆ ದೇವಯಾನಿ ಇದ್ದವಳು, ಏ ಅಶ್ವಿನಿ, ನೀನು ಯಾಕೆ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ, ಆರಾಮಾಗಿರು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಈ ಕಡೆ ದೇವಯಾನಿ ಅಶ್ವಿನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಮಾವ, ಒಂದ್ಸಲ ಈ ರಿಪೋರ್ಟ್ ನೋಡಿ ನೀವು, ಆಮೇಲೆ ಅಶ್ವಿನಿನ ನಿಮ್ಮ ಮಗಳು ಅಲ್ವಾ ಅಂತ ಹೇಳಿ ಒಪ್ಕೊಂತೀರ ಅಂದಾಗ ಈ ಕಡೆ ಭೂಮಿ ಫುಲ್ ಶಾಕ್ ಆಗ್ತಾಳೆ, ಏನಿದು ಸಾಹೇಬ್ರೆಲ್ಲ ಈ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಇನ್ನು ಸತ್ಯಣ್ಣನೂ ಕೂಡ ಫುಲ್ ಖುಷಿಯಿಂದ ಇರ್ತಾನೆ, ಈ ಅಶ್ವಿನಿ ಈ ಮನೆಯವಳು ಅಲ್ಲಕ್ಕೆ ಅಲ್ಲ, ಇವಳನ್ನ ಏನಾದರೂ ಮಾಡಿ ನಾವು ಇಲ್ಲಿಂದ ಓಡಿಸ್ಲೇಬೇಕು ಅಂತ ಹೇಳಿ. ಇನ್ನು ಅಶ್ವಿನಿ ಆ ಪೇಪರ್ನ ನೋಡಿದ ತಕ್ಷಣವೇ ಫುಲ್ ಶಾಕ್ ಆಗ್ತಾಳೆ, ಶ್ರವಣ್ ಕೂಡ ಶಾಕ್ ಆಗ್ತಾನೆ. ಹಾಗೆ ಹೇಗಪ್ಪ ಇದರಿಂದ ತಪ್ಪಿಸ್ಕೊಳ್ಳೋದು ಅಂತ ಅಶ್ವಿನಿ ಇದನ್ನು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.